ನಿನ್ನೆ ನಡೆದ ಘಟನೆ ಬೆಳ್ತಂಗಡಿ ತಾಲೂಕಿನ ಗೋಳಿಯಂಗಡಿ ಪಕ್ಕ ಕಡ್ತ್ಯಾರು ಗ್ರಾಮದಲ್ಲಿ ಕುಕ್ಕೇಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ
ಕುಕ್ಕೇಡಿ ಗ್ರಾಮ. ಕುಕ್ಕೇಡಿ ಗ್ರಾಮದ ಕಡ್ತ್ಯಾರು ಎಂಬಲ್ಲಿ.
ಕಡ್ತ್ಯಾರು ಎಂಬಲ್ಲಿ ನಡೆದಿರ್ತಕ್ಕಂಥ ಸ್ಫೋಟ, ಸುಡುಮದ್ದು ಸ್ಫೋಟಕವನ್ನು ಸಂಗ್ರಹಿಸಿರುವ ದಾಸ್ತಾನು ಅಂತ ಪತ್ರಿಕೆಗಳು ಕೊಟ್ಟಿರುವಂಥದ್ದು. ಆದರೆ ಅಲ್ಲಿ ಸ್ಫೋಟ ನಡೆದ ಘಟನೆಯನ್ನು ನೋಡಿದರೆ ಸುಮಾರು 200 ಮೀಟ್ರ್ ದೂರದಲ್ಲಿ ಈ ಛಿದ್ರ ಛಿದ್ರವಾಗಿ ಬಿದ್ದಿರತಕ್ಕಂಥ ಶವಗಳು, ಆ ಸ್ಫೋಟದ ಭೀಕರತೆಯನ್ನು ಕಂಡಾಗ ಅದು ಈ ಸುಡುಮದ್ದಿನ ರೀತಿಯಲ್ಲಿಲ್ಲ, ಅದೊಂದು ಥರ ಭೀಕರವಾಗಿ ಸ್ಫೋಟಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಸಂಶಯಕ್ಕೀಡಾಗಿದೆ. ಇದಕ್ಕೋಸ್ಕರ ಅಲ್ಲಿಯ ಪೊಲೀಸ್ ಇಲಾಖೆ ತಾತ್ಕಾಲಿಕವಾಗಿ ತನಿಖೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದೆ. ಅಲ್ಲಿಯ ಆರೋಪಿ ಬಶೀರ್ ಅಂತಕ್ಕಂಥವನ ಜಮೀನಿನಲ್ಲಿ ಈ ಸುಡುಮದ್ದು ಘಟಕ ಇರುವಂಥದ್ದು ಅವನದು. ಆದರೆ ಮಾಲಕನದು, ಜಾಗದ ಮಾಲಕನವನೇ, ಅವನ ಲೈಸೆನ್ಸ್ ಇರುವುದು ಅವನ ಹೆಸರಲ್ಲಿ.
ಮಾಲಕನ ಎಂತ ಮಾಲಕನ ಅವನು?
ಆದರೆ ಸಾರ್ವಜನಿಕವಾಗಿ ಗೊಂದಲ ಇರುವಂಥದ್ದು, ಅಷ್ಟು ದೊಡ್ಡ ಪ್ರಮಾಣದ ಸ್ಫೋಟ ಸಂಭವಿಸಲಿಕ್ಕೆ ಕಾರಣ ಏನು ಎನ್ನುವಂಥದ್ದು ಆತಂಕ ಇರುವಂಥದ್ದು. ಅಂತೇಳಿದರೆ ಸಾಮಾನ್ಯವಾಗಿ ಸುಡುಮದ್ದು ಸ್ಫೋಟ ಆಗಬೇಕಾದ್ರೆ ಸುಮಾರು 15-20 ಮೀಟ್ರ್ಗಳ ವ್ಯಾಪ್ತಿಯಷ್ಟು ಮಾತ್ರ ಇರ್ತದೆ ಜಾತ್ರೋತ್ಸವಗಳಲ್ಲಿ. ಆದರೆ ಆ ಸ್ಫೋಟಕಗಳನ್ನು ನೋಡಿದಾಗ ಸುಮಾರು 4 ಕಿಲೋಮೀಟ್ರ್ ದೂರಕ್ಕೆ ಆ ಪ್ರದೇಶದಲ್ಲಿ ಕಂಪನ ಆಗಿದೆ ಅಂತೆ ಅಲ್ಲಿಯ ಜನರುಗಳು ಹೇಳುವಂತೆ. ಇದನ್ನು ಕಂಡಿರ್ತಕ್ಕಂಥ ಅಲ್ಲಿನ ಸಾರ್ವಜನಿಕ ವಲಯಗಳಲ್ಲಿ ತೀವ್ರ ಆತಂಕ ಸೃಷ್ಟಿಯಾಗಿದೆ. ಇದಕ್ಕೆ ಪೂರಕವೆಂಬಂತೆ ಸುಮಾರು ತಿಂಗಳುಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಂಥ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಕೇರಳದಲ್ಲಿ ನಡೆದಂತಹ ಚರ್ಚಿನಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಾದರೆ ಅಲ್ಲಿ ನಡೆದಿರ್ತಕ್ಕಂತಹ ಬ್ಲಾಸ್ಟ್ ಇರ್ಬೋದು. ಇದಕ್ಕೂ ಸಾಮ್ಯತೆ ಒಂದು ರೀತಿಯಲ್ಲಿ ಕಂಡುಬರ್ತದೆ. ಅಂತೇಳಿದರೆ ಇಷ್ಟು ತೀವ್ರತೆಯಾಗಿ ಬ್ಲಾಸ್ಟ್ ಆಗಿರುವಂಥದ್ದು ಇದು ಕೇವಲ ಜಾತ್ರೋತ್ಸವಕ್ಕೆ ಮಾಡಿರ್ತಕ್ಕಂಥ ಸುಡುಮದ್ದಿನ ದಾಸ್ತಾನು ಎನ್ನುವ ಬದಲು ಭಾರಿ ಭೀಕರವಾದಂಥ ಸುಡುಮದ್ದುಗಳನ್ನು ಸಂಗ್ರಹ ಮಾಡುವಂಥ ವ್ಯವಸ್ಥೆ ಇರಬಹುದೇ, ಇದಕ್ಕೇನಾದರೂ ಉಗ್ರಗಾಮಿಗಳ ನಂಟು ಇರಬಹುದು ಎನ್ನುವಂಥ ರೀತಿಯಲ್ಲಿ ಕೂಡ ಒಂದು ರೀತಿ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೃಷ್ಟಿಯಿಂದ ಸಂಬಂಧಪಟ್ಟಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ರಾಷ್ಟ್ರೀಯ ತನಿಖಾ ದಳ ಅಂದರೆ NIAಗೆ ಹಸ್ತಾಂತರಿಸಬೇಕು. ಇದರ ಸೂಕ್ತ ತನಿಖೆ ನಡೀಬೇಕು, ಇದರ ಸತ್ಯಾಸತ್ಯತೆಗಳು ಹೊರಗೆ ಬರಬೇಕು. ಇದರ ಮುಖಾಂತರ ಸಾಮಾಜಿಕ ನ್ಯಾಯ ವಲಯದಲ್ಲಿ ಇದಕ್ಕೆ ಸರಿಯಾದಂಥ ಏನು ತನಿಖೆಗಳು ನಡೆದು ಜನಗಳಿಗೆ ಜಾಗೃತಿ ಮೂಡುವಂಥ ರೀತಿಯಲ್ಲಿ ಈ ಥರದ ಎಲ್ಲೆಲ್ಲೆಲ್ಲ ಇದೆ ಸ್ಫೋಟಕಗಳು, ಘಟಕಗಳಿದೆ, ಅವೆಲ್ಲವನ್ನು ತನಿಖೆ ಮಾಡಬೇಕು. ನಿಗೂಢವಾಗಿ ಯಾವುದೇ ಲೈಸೆನ್ಸ್ ಇಲ್ಲದೆ ನಡೆಸುವಂಥ ಸ್ಫೋಟಕ ದಾಸ್ತಾನುಗಳನ್ನು ಕೂಡ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು. ಅದಕ್ಕೋಸ್ಕರ ಎಲ್ಲ ಕಡೆಗಳನ್ನು ಸರ್ಚ್ ಮಾಡುವಂಥ ಕೆಲಸ ಆಗಬೇಕು. ಆ ದೃಷ್ಟಿಯಿಂದ ಸೂಕ್ತ ತನಿಖೆಯನ್ನು ಪೊಲೀಸ್ ಅಧಿಕಾರಿಗಳಿಗೆ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಜಿಲ್ಲೆಯಿಂದ ತೀವ್ರವಾಗಿ ನಾವು ಆಗ್ರಹಿಸ್ತೇವೆ ಮತ್ತು ತನಿಖೆ ನಡೆಸುವಂತೆ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಆ ಕಾರಣದಿಂದಾಗಿ ಇವತ್ತು ನಾವೆಲ್ಲ ಸೇರಿರುವಂಥದ್ದು. ಒಂದು ವೇಳೆ ಇದನ್ನು ಅಸಡ್ಡೆಯಾಗಿ ತೆಕ್ಕೊಂಡು ಪೊಲೀಸ್ ಇಲಾಖೆ ತೆಕ್ಕೊಂಡು ತನಿಖೆಯನ್ನು ತೀವ್ರಗೊಳಿಸದೇ ಇದ್ದರೆ, ಒಂದು ವೇಳೆ ಆ ನಂಟು ಇದ್ದಿದ್ದರೆ ಮತ್ತೆ
ಪೊಲೀಸ್ ಇಲಾಖೆಗಿಂತಲೂ ಹೆಚ್ಚು
ತನಿಖೆಯನ್ನ ಬೇರೆ ವಿಂಗ್ ಮಾಡ್ತದೆ.
ಹೌದು,
ಸ್ಫೋಟಕ ಏನು
ಅಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಸಂಗತಿಗಳಲ್ಲಿ ಅದನ್ನು ಸ್ಪಷ್ಟ. ಈಗ ಹಿಂದೆ ನಡೆದಂಥ ಪ್ರಕರಣಗಳಿರ್ಬೋದು. ನಾವು ಈ ಹಿಂದೆ ಪ್ರವೀಣ್ ನೆಟ್ಟಾರ್ ಕೊಲೆ ಆದಾಗಲೂ ಯಾವುದೇ ಕೈವಾಡಗಳಿಲ್ಲ ಎನ್ನುವ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಅದಾದ ಮೇಲೆ NIA ತನಿಖೆಯಲ್ಲಿ ಸ್ಪಷ್ಟವಾದ ಒಂದು ಚಿತ್ರಣ ಸಿಕ್ಕಿತು. ಇದರ ಹೊರಗಿಂದ ಬೇರೆ ಬೇರೆ ರಾಜ್ಯಗಳಿಂದ ಇದಕ್ಕೆ ತಂಡ ಸೇರಿಕೊಂಡು ಇದರ ಯೋಜನೆಯನ್ನು ಮಾಡಿದೆ ಎನ್ನುವಂಥದ್ದು ತನಿಖೆಯಲ್ಲಿ ಸೂಕ್ತವಾಗಿ ನಮಗೆ ಸಿಕ್ತು. ಆ ಕಾರಣಕ್ಕೋಸ್ಕರ ಒಂದು ವೇಳೆ ಆ ಥರ ಇದ್ದರೆ ತನಿಖೆಯಲ್ಲಿ ಇದು ಸತ್ಯಾಸತ್ಯತೆ ಹೊರಗೆ ಬರುವಂಥ ಬಂಧಿಸಿದ್ದಾರೆ.
ಅಲ್ಲ, ಈಗಾಗಲೇ ಆರೋಪಿಯನ್ನು ಬಂಧಿಸಿದ್ದಾರೆ.
ತನಿಖೆಗಳು ಸ್ಥಳಾಂತರದಲ್ಲಿ ನಡೀತಾ ಇದೆ. ಆದರೆ ಇದನ್ನು
ನಿನ್ನೆ ಎಂತ ಜಾಮೀನು ಕೊಟ್ಟಿದ್ದಾರೆ ಅಂತ ಎಂತ ಹೇಳಿದ್ರು ಬಸ್ಸಿಗೆ ಅಂತ.
ಇಲ್ಲ ಇಲ್ಲ, ಆ ಥರದ್ದೇನು ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಸುಳ್ಯದಲ್ಲಿ ಬಂಧನ ಮಾಡಿ
ಬಂಧನ ಮಾಡಿದ್ದಾರೆ, ತಪ್ಪಿಸಿಕೊಂಡು ಅದೂ ಒಂದು ಗೊಂದಲ ಇದೆ. ಈಗಾಗಲೇ ಅವನು ಬಶೀರ್ ಅಂತಕ್ಕಂಥವನು ಆ ಸ್ಥಳೀಯ ಜಾಗದಿಂದ ಬಿಟ್ಟು ಸುಳ್ಯದಲ್ಲಿ ಪರಾರಿ ಆಗುವಾಗ ಅವನನ್ನು ಬಂಧಿಸುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುವಂಥದ್ದು. ತಪ್ಪಿಸಿಕೊಳ್ಳುವಂಥ ಪರಿಸ್ಥಿತಿ ಏನಿತ್ತು ಎನ್ನುವಂಥದ್ದು ಕೂಡ ಗೊಂದಲ ಇದೆ.
ಇದು ರಾಷ್ಟ್ರೀಯ ತನಿಖಾ ದಳವ?
NIA ತನಿಖೆ ಆಗಬೇಕು.
ರಾಷ್ಟ್ರೀಯ ತನಿಖಾ ದಳನೇ ಅದು ತನಿಖೆ ಮಾಡಬೇಕು ಆಗ್ರಹ.
ಅದು ನಿಮ್ಮ ಆಗ್ರಹ. ಈಗ ಮಾಡ್ತಾ ಇರೋದು ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಲ್ವಾ?
ಹೌದು ಹೌದು ಹೌದು. ಏನು?
ಸತ್ಯಾಸತ್ಯತೆ ಹೊರಬರ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು ಪೊಲೀಸ್ ಇಲಾಖೆ ಮೇಲೆ.
ಹೌದು, ಬರುವಂಥದ್ದು. ಹೌದು,
ಅಲ್ಲ, ನಂಬಿಕೆ ಇಲ್ಲ ಅಂತಲ್ಲ.
ನಂಬಿಕೆ ಇಲ್ಲ ಅಂತಲ್ಲ, ಇದು ಇಷ್ಟು ಅವರು ತನಿಖೆ ಮಾಡುವ ಸಾಕಾಗಲಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ.
ನಮಗೆ
ಅಲ್ಲ, ನೀವು ಒಂದು ಹೇಳಬೇಕಾಗುತ್ತೆ, ಏನು ಒಂದಾ ಪುತ್ತೂರು ಅಲ್ವಾ?
ಪೊಲೀಸ್ ಇಲಾಖೆ ಅದನ್ನು.
ಪೊಲೀಸ್ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಉಂಟು. ಅದು ನಿಮಗೆ ಮಂಡ್ಯದ ಘಟನೆಯನ್ನು ಅವಲೋಕನ ಮಾಡಿದರೆ ನಿಮಗೆ ಗೊತ್ತಾಗ್ತದೆ. ಅಲ್ಲಿ ಹನುಮ ಧ್ವಜ ಹಾಕಿದ್ದನ್ನು ಈಗ ತೆರವು ಮಾಡಿದ್ದಾರೆ. ಆದ ಕಾರಣ ಈ ತನಿಖೆಯು ಅದು ಅದರ ದಾರಿ ತಪ್ತದೆ. ಅದಕ್ಕಾಗಿ NIA ತನಿಖೆ ಆಗಬೇಕು ಅಷ್ಟೇ.
ಅಲ್ಲ, ಈಗ ಪ್ರತಿಯೊಂದನ್ನು ನಾವು NIA ತನಿಖೆಗೆ ಆಗ್ರಹಿಸ್ತಾ ಹೋದ್ರೆ.
ಅಲ್ಲ, ಇದರ ಗಂಭೀರತೆ
ಅಲ್ಲ, NIA ಕೂಡ ಇರುವಂತದ್ದು.
ಮೂರು ಜೀವ.
ಅಷ್ಟಿದೆ. ಅಂದರೆ ಅಲ್ಲಿ 3 ಜಿಯೋ ಹೊದ್ದೊಂದು, ಇನ್ನೊಂದು ಬಶೀರ್ ಅವನಿಗೆ ಎಲ್ಲಿಂದ ಅಷ್ಟು ಸ್ಫೋಟಕ ಅಲ್ಲಿ ಸಂಗ್ರಹ ಮಾಡಲಿಕ್ಕೆ ದಾಸ್ತಾನು ಎಲ್ಲಿಂದ ಬಂದಿದೆ ಅನ್ನೋದು ತನಿಖೆ ಆಗಬೇಕು. ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಈಗ ಕುಕ್ಕರ್ ಬಾಂಬಿನ ಬ್ಲಾಸ್ಟ್ನ ತನಿಖೆ ಆಗ್ತಾ ಹೋದಾಗೆ ಅದರ ಮೂಲ ಸಿಗ್ತಾ ಹೋಗಿದೆ. ಹಾಗೆ ಇದರ ತನಿಖೆ NIA ಮಾಡಿದರೆ ಅದು ಎಲ್ಲಿಂದ ಅದರ ಮೂಲ ಸಿಗ್ಬೋದು.